ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಎಂಆರ್ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಎಕ್ಸಲೆಂಟ್ ಹಿರಿಯ ಪ್ರಾಥಮಿಕ ಶಾಲೆಯ ಹನ್ನೆರಡನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ ಅಧ್ಯಕ್ಷರಾದ ರಮೇಶ್ ಹಾಗೂ ಕಾರ್ಯದರ್ಶಿ ಅಬ್ದುಲ್ ಮುನೀರ್ ರವರು ವಹಿಸಿದ್ದರು. ಕಾರ್ಯಕ್ರಮವನ್ನು ಮಂಡ್ಯ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹಾದೇವ್ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಎಸ್ಬಿ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಶಿವಲಿಂಗಯ್ಯ, ಕಾಂಗ್ರೆಸ್ ಮುಖಂಡರಾದ ಮುನವರ್ ಪಾಷ, ಹಿರಿಯ ವಕೀಲರಾದ ನದೀಮ್ ಮೊಹಮ್ಮದ್, ಕ್ಷೇತ್ರ ಸಂಪನ್ಮೂಲ ಸಮನ್ವಯ ಅಧಿಕಾರಿ ಉಮೇಶ್, ನಗರಸಭೆ ಸದಸ್ಯರಾದ ಶ್ರೀಧರ್, ಜಬೀಹುಲ್ಲಾ ಖಾನ್, ಸಮಾಜ ಸೇವಕರಾದ ನೂರ್ ಅಹಮದ್, ಮೊಹಮ್ಮದ್ ಮುಸೇಬ್, ಸವಿತಾ ಸೇರಿದಂತೆ ಇತರರು ಹಾಜರಿದ್ದರು.
Sound ಕೇಳಿಸ್ತಿಲ್ಲ, please raise your clap sound.
ವಾರ್ಷಿಕೋತ್ಸವನ್ನ ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ ಬಹಳ ಸಂತೋಷದ ವಿಷಯ. ನಾನಾದರೂ ಈ ಹನ್ನೆರಡು ವರ್ಷದಲ್ಲಿ ನಾನು ಮೊಟ್ಟ ಮೊದಲನೇದಾಗಿ ಈ ಶಾಲೆಯ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಬಹಳ ಸಂತೋಷ ಆಯಿತು. ನಿಜವಾಗ್ಲೂ ಕೂಡ ಎಷ್ಟು ಜನ ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಓದ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಒಳ್ಳೆಯ ಸಂಗತಿನೇ. ಅಧ್ಯಕ್ಷರಾದಂತಹ ರಮೇಶ್ ಅವರೇ, ಕಾರ್ಯದರ್ಶಿಯವರಾದಂತಹ, ಮ್ಯಾನೇಜಿಂಗ್ ಟ್ರಸ್ಟಿ ಆದಂತಹ ಶ್ರೀಮತಿ ನಾಜಿರ್ ಅಬ್ದುಲ್ ಮುನೀರ್ ಅವರೇ, ಟ್ರಸ್ಟಿ ಆದಂತಹ ಶ್ರೀಮತಿ ಜಿ ಆರ್ ಕಲ್ಪನಾ ರಮೇಶ್ ಅವರೇ, ಈಗಾಗಲೇ ತಿಳಿಸಿದ ಹಾಗೆ ಹನ್ನೆರಡನೇ ವರ್ಷದ ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ಬಹಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಾ. ಆ ಕಾರ್ಯಕ್ರಮದಲ್ಲಿ ಸಾಂಪ್ರದಾಯಿಕವಾಗಿ ಉದ್ಘಾಟನೆ ಮಾಡಬೇಕು, ಕೆಲವು ಮಾತುಗಳನ್ನು ಆಡಬೇಕು, ನಂತರ ಯಥಾಸ್ಥಿತಿಯಲ್ಲಿರುವ ಹಾಗೆ ಮನರಂಜನಾ ಕಾರ್ಯಕ್ರಮ, ಅದು ಎಲ್ಲರಿಗೂ ಕೂಡ ಈಗ ಆದಷ್ಟು ಬೇಗ ಮನರಂಜನಾ ಕಾರ್ಯಕ್ರಮ ಬರಲಿ ಅಂತ ಹೇಳಿ ನಿರೀಕ್ಷೆಯಲ್ಲಿದ್ದೀರಾ. ಆದರೆ ಈ ದಿನದ ಮಹತ್ ಕಾರ್ಯವೊಂದನ್ನು ಹಾಕೊಂಡಿದ್ದಾರೆ. ಅದು ಈ ಶಾಲಾ ವಾರ್ಷಿಕೋತ್ಸವದ ಜೊತೆಯಲ್ಲಿ ಸಮಾಜದಲ್ಲೇ ಇದ್ದು ಸಮಾಜಕ್ಕೋಸ್ಕರವಾಗಿ ತಮ್ಮದೇ ಆದಂತಹ ಒಂದು ದೃಷ್ಟಿಕೋನದಲ್ಲಿ ಅವರ ಸಂಪಾದನೆ ಮಾಡಿದ ಆದಾಯದಲ್ಲಿ ಕೆಲವಷ್ಟನ್ನು ಬೇರೆಯವರಿಗೆ ದಾನ ಮಾಡಿ ಅಂತಹ ದಾನಿಗಳನ್ನು ಗುರುತಿಸಿ ಈ ದಿನ ಸ್ಟೇಜ್ನಲ್ಲಿ ಸನ್ಮಾನ ಮಾಡುವಂತಹ ಕಾರ್ಯಕ್ರಮವನ್ನು ಇಟ್ಕೊಂಡಿರೋದು ನಿಜವಾಗ್ಲೂ ಕೂಡ ಬಹಳ ಒಳ್ಳೆಯ ಕಾರ್ಯಕ್ರಮ. ಅದು ಈ ಕಾರ್ಯಕ್ರಮದಲ್ಲಿ ಸೇರಿದೆ. ಅದನ್ನು ನೋಡಿ ಇನ್ನೂ ನನಗೆ ಬಹಳ ಸಂತೋಷ ಆಯಿತು. ಈ ಸನ್ಮಾನಿತರನ್ನ ಗುರುತಿಸಿ ಅವರು ಇಲ್ಲಿ ಕರ್ತಂದಿದ್ದಾರೆ.
M R education trust excellent ಹಿರಿಯ ಪ್ರಾಥಮಿಕ ಶಾಲೆಯಿಂದ ಹನ್ನೆರಡನೇ ವರ್ಷದ ಶಾಲಾ ವಾರ್ಷಿಕೋತ್ಸವವನ್ನು ಬಹಳ ಅರ್ಥಪೂರ್ಣವಾಗಿ ಹಬ್ಬದ ವಾತಾವರಣದಲ್ಲಿ ಈ ಒಂದು ಕಲಾಮಂದಿರದಲ್ಲಿ ಆಚರಣೆ ಮಾಡ್ತಾ ಇರುವುದು ಬಹಳ ಸಂತೋಷ ಪಡುವಂತಹ ವಿಷಯ. ಇದೀಗ ತಾನೇ ಈ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನು ಮಾಡಿ ಉದ್ಘಾಟನೆಯ ನುಡಿಗಳನ್ನಿದಂತಹ ಸನ್ಮಾನ್ಯ ಡಾಕ್ಟರ್ ಜಿ ಶಿವಲಿಂಗಯ್ಯ ಸಾಹೇಬ್ರವರೇ, ಈಗಾಗಲೇ ಬಹಳ ಸಮಯ ಆಗಿದೆ. ತಾವೆಲ್ಲರೂ ಕೂಡ ತಮ್ಮ ಮಕ್ಕಳ ಪ್ರತಿಭೆ ಮತ್ತು ಡ್ಯಾನ್ಸ್ ಅನ್ನ ನೋಡೋದಕ್ಕೆ ಬಹಳ ಕಾತುರದಿಂದ ಕಾಯ್ತಾ ಇದ್ದೀರಿ. ಬಹಳ ಸೆಕೆ ಇದೆ. ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ. ಎರಡೆರಡು ನಿಮಿಷದಲ್ಲಿ ನನ್ನ ಮಾತನ್ನ ಮುಗಿಸ್ತೀನಿ. ಆತ್ಮೀಯರೇ, ತಾವೆಲ್ಲರೂ ಕೂಡ ಇವತ್ತು ತಮ್ಮ ಮಕ್ಕಳ ಪ್ರತಿಭೆಯನ್ನು ನೋಡಲು ಬಹಳ ಸಂತೋಷವಾಗಿ ಭಾನುವಾರ ಆಗಿದ್ರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದೆ. ಕಾರಣ ತಮ್ಮ ಮಕ್ಕಳ ಪ್ರತಿಭೆಯನ್ನು ನೋಡಬೇಕು ಅಂತ. ಇವತ್ತೇನು ನಿಮ್ಮ ಮಗು ಒಂದನೇ ತರಗತಿ ಓದ್ತಾ ಇದೆಯೋ, ಸೆವೆಂತ್ ಸ್ಟ್ಯಾಂಡರ್ಡ್ ಇದೆಯೋ, ಏಟ್ ಸ್ಟ್ಯಾಂಡರ್ಡ್ ಇದೆಯೋ, ಎಷ್ಟು ಪ್ರೀತಿಯನ್ನ ಇಟ್ಕೊಂಡಿದ್ದೀರೋ ಅಷ್ಟೇ ಪ್ರೀತಿ ಆ ಮಗು ಒಂದು ಡಿಗ್ರಿ ಆಗಂಟು ಕೂಡ ಇಟ್ಕೊಂಡಿರ್ಬೇಕು. ಯಾಕೆಂದ್ರೆ ಮೊದಲಿದ್ದಂತ ಪ್ರೀತಿ, ವಾತ್ಸಲ್ಯ, ಶಿಸ್ತು ಇವೆಲ್ಲನೂ ಕೂಡ ಬರ್ತಾ ಬರ್ತಾ ಕಡಿಮೆ ಮಾಡ್ಕೊಂಡ್ಬಿಡ್ತೀರ. ಆ ಮಗು ಪಿ ಯು ಸಿ ಬಂದ್ಮೇಲೆ, ಡಿಗ್ರಿ ಬಂದ್ಮೇಲೆ ಅಷ್ಟು ಕಾಳಜಿಯನ್ನ ವಹಿಸಲ್ಲ. ಅಂತ ಸಮಯದಲ್ಲಿ ಏನಾಗುತ್ತೆ, ಮಕ್ಕಳು ದಾರಿಯನ್ನ ತಪ್ತಾರೆ. ನೀವು ಒಂದು ಮಗುವಿಗೆ ಜನ್ಮವನ್ನ ಹೆಂಗ್ ಕೊಡ್ತೀರೋ ಜೀವನವನ್ನು ಕೊಡುವುದು ಕೂಡ ಅಷ್ಟೇ ಮುಖ್ಯ. ಜನ್ಮ ಯಾವ ರೀತಿ ಬೇಕಾದ್ರಾಗುತ್ತೆ, ಆದ್ರೆ ಜೀವನವನ್ನ ಕೊಡಬೇಕಾದದ್ದು ಪ್ರತಿಯೊಬ್ಬ ತಂದೆ ತಾಯಿಗಳ ಕರ್ತವ್ಯ. ಮೌಲ್ಯಾಧಾರಿತ ಶಿಕ್ಷಣವನ್ನ ಮಕ್ಕಳಿಗೆ ಕೊಡಬೇಕು ಅಂದ್ರೆ ನೀವು ಇಪ್ಪತ್ತೆರಡು ವರ್ಷ ಮಗುವಿನ ಹಿಂದೆ, ಆ ಮಕ್ಕಳ ಹಿಂದೆ ಇರಬೇಕು. ಆಗ ಮಗು ಭಾರತದ ಭವಿಷ್ಯ ಪ್ರಜೆ ಆಗುವುದಕ್ಕೆ ಒಂದು ಒಳ್ಳೆಯ ಉನ್ನತವಾದ ಮೌಲ್ಯವನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ನೀವು ನೋಡ್ತಾ ಇರ್ಬೋದು, ಪ್ರಿಂಟ್ ಮಾಧ್ಯಮದಲ್ಲಾಗ್ಬೋದು, ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಾಗಿರ್ಬೋದು. ಬೆಳಿಗ್ಗೆ ತಾನೇ ಒಂದು ನ್ಯೂಸ್ ನೋಡ್ತಾ ಇದ್ದೆ, ಯಾವುದೋ ಹಣವನ್ನ ಕೊಡ್ಲಿಲ್ಲ ಅಂತ ಹೇಳಿ ತಾಯಿಗೆ ಮಗ ಚೂರಿಯಿಂದ ಚುಚ್ಚಿರುವಂತೆ, ಚಾಕುವಿಂದ ಚುಚ್ಚುವಂತಿರುವುದು. ಮೊಮ್ಮಗಳು ತನ್ನ ಲವ್ವರಿಗೆ ಗಿಫ್ಟ್ ಅನ್ನ ಕೊಡಿಸೋಕೋಸ್ಕರ ಒಂದು ಮೊಬೈಲ್ ಅನ್ನ ಕೊಡಿಸ್ಬೇಕು ಅಂತ ಹೇಳಿ ಅಜ್ಜಿಯನ್ನ ಕೊಲೆ ಮಾಡಿ ಅಜ್ಜಿಯಲ್ಲಿರುವಂತ ಗೋಲ್ಡ್ ಅನ್ನ ಕದ್ದಿರುವಂತದ್ದು. ಒಂದು ಮಗು ಬರ್ತ್ಡೇಗೆ ಎರಡ್ ಸಾವಿರ ರೂಪಾಯಿ ಕೊಡ್ಲಿಲ್ಲ ಅಂತ ಹೇಳಿ ಮುನಿಸ್ಕೊಂಡು ಸೂಸೈಡ್ ಮಾಡ್ಕೊಂತಿರೋದು. ಅಕ್ಕನಿಗೆ, ಸಿಸ್ಟರ್ಗೆ ಆಸ್ತಿಯನ್ನ ಕೊಡ್ಬೇಕು ಅಂತ ಹೇಳಿ ತಮ್ಮನೇ ಅಕ್ಕನ ಕೊಲೆ ಮಾಡಿರುವಂತದ್ದು. ಇವೆಲ್ಲವನ್ನ ನೋಡ್ತಾ ಇದ್ರೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.